ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಆರ್ ಡಿ ಬಾಬು ಜೂನಿಯರ್ ಉಪೇಂದ್ರ. ವಿಶೇಷವಾದಂಥ ಈ ಬಾಗಲಕೋಟೆಗೆ ಮಲ್ಲಿಕಾರ್ಜುನ್ ನಾಟ್ಯ ಸಂಘ ಕಲ್ಲೂರವ್ರ ಕಂಪ್ನಿ ಬಂದಿದೆ. ಆ ಕಂಪನಿಯಲ್ಲಿ ಪಾರುನ ಹಾರಾಟ, ಹನುಮನ ಚಲ್ಲಾಟ ತಾವೆಲ್ಲ ನೋಡಿ ಕೌಟುಂಬಿಕ ಸಮೇತ ನೋಡುವಂಥ ಈ ನಾಟಕ ಹಾಸ್ಯಭರಿತ ಮನರಂಜನೆ ಭರಿದಂಥ ನಾಟಕ. ಈ ನಾಟಕದಲ್ಲಿ ಅತಿಥಿ ಕಲಾವಿದರಾಗಿ ಚಲನಚಿತ್ರ ನಟ, ಹಾಸ್ಯ ನಟರಾದಂಥ ದಾವಲ್ ತಾಳಿಕೋಟೆಯವರು ಮತ್ತು ಧನು ಪಾಟೀಲ್ ಮತ್ತು ದಾನೇಶ್ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ, ವಿಜಯಶೇಖರ್ ಅವರು ಆಗಮಿಸಿದ್ದಾರೆ. ಹೀಗೆ ಹಲವಾರು ಕಲಾವಿದರ ಜೊತೆ ಜೊತೆಗೆ ನಮ್ಮ ಬಾಗಲಕೋಟೆಯ ಹೆಮ್ಮೆಯ ಪುತ್ರಿ ಸೌಂದರ್ಯ ಅವರು ಕೂಡ ಆ ಒಂದು ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಬಾಗಲಕೋಟೆಯ ಎಲ್ಲ ಜನರಿಗೆ ವಿಶೇಷವಾದಂಥ ಮನರಂಜನೆ ನೀಡಲಿಕ್ಕೆ ಬಂದಂಥ ಈ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ತಾವೆಲ್ಲ ಈ ಒಂದು ಬಸವೇಶ್ವರ ಸರ್ಕಲ್ ಹಾಕಿರುವಂಥ ಈ ಒಂದು ನಾಟಕ ಕಂಪನಿಗೆ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರವರ ಕಂಪನಿಗೆ ನಾಳೆ ಅಂದರೆ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನ ಎರಡೂವರೆ, ಸಾಯಂಕಾಲ ಆರೂವರೆಯಿಂದ ಎರಡು ಪ್ರಯೋಗ ಇರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಹಾರೈಸಿ ಆನಂದಿಸಿ. ಯಾಕಂದರೆ ನಮ್ಮ ಬಾಗಲಕೋಟೆಗೆ ಬಂದಂಥ ಕಲಾವಿದರು ಯಾರೂ ಜೋತ್ಮುಖ ಹಾಕೊಂಡು ಹೋಗಿದ್ದಿಲ್ಲ, ಎಲ್ಲರೂ ನಗ್ನಗ್ತಾ ಹೋಗಿದ್ದಾರೆ. ಈ ಕಂಪನಿ ಕೂಡ ನಮ್ಮೂರಿಗೆ ಬಂದಿದೆ. ಇವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಮನರಂಜನೆ ಕೊಟ್ಟು ಕೈ ತುಂಬ ದುಡ್ಡು ಕಳಿಸುವಂಥ ಜನ ಯಾರಾದ್ರೂ ಅದು ಬಾಗಲಕೋಟೆ ಜನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ನಮ್ಮ ದಾವಲ್ ತಾಳಿಕೋಟೆ ಮಾತನ್ನು ಕೇಳೋಣ ಬನ್ನಿ.
ಈಗ ಇದು ಓಪನ್ ಕನ್ನಡ ನ್ಯೂಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ವಿಶೇಷವಾದಂಥ ಚಲನಚಿತ್ರ ಮತ್ತು ವಿಶೇಷವಾದಂಥ ರಂಗಭೂಮಿಯಲ್ಲಿ ಹುಟ್ಟಿ ರಂಗಭೂಮಿಯಲ್ಲಿ ಬೆಳೆದು ಇವತ್ತು ರಂಗಭೂಮಿಯಲ್ಲಿ ಒಂದು ವಿಶೇಷವಾದಂಥ ತಮ್ಮದೇ ಆದಂಥ ಛಾಪ್ ಮೂಡಿಸಿ ಇವತ್ತು ತಂದೆಗೆ ತಕ್ಕ ಮಗನಾಗಿ ವಿಶೇಷವಾದಂಥ ಎಲ್ಲ ಪಾತ್ರಗಳು ಕೂಡ ವಿಶೇಷ ವಿಭಿನ್ನವಾಗಿ ಬೆಳೆದು ನಿಂತಂಥ ನಮ್ಮ ದಾವಲ್ ತಾಳಿಕೋಟೆಯವರನ್ನ ವಿಶೇಷವಾಗಿ ಈ ಒಂದು ಓಪನ್ ಕನ್ನಡ ನ್ಯೂಸ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ತಮ್ಮ ಬಗ್ಗೆ ಯಾಕಂದರೆ ನೀವು ಬರ್ತೀರಿ ಅಂದರೆ ಸಾಕಷ್ಟು ಅಭಿಮಾನಿಗಳು ಇವತ್ತು ಲೈನ್ ಹಚ್ತಾರೆ. ಯಾಕಂದರೆ ಇವತ್ತು ನೀವು ಬರೋದೇ ಒಂದು ಆಕಸ್ಮಿಕ ಮತ್ತು ಅದರಲ್ಲೂ ವಿಶೇಷ. ಆ ಒಂದು ವಿಶೇಷ ಮತ್ತು ಆಕಸ್ಮಿಕ ಇವತ್ತು ಬಹಳಷ್ಟು ಅಭಿಮಾನಿ ಕೇಳಿದ್ರು. ನಾನು ನಿನ್ನೆ ಗದಗಲ್ಲಿ ತಮ್ಮ ಭೇಟಿಯಾದಾಗ ದಾವಲವ್ರು ಬರ್ತಾರೆ, ಇಲ್ರಿ ಅವ್ರು ಪೋಸ್ಟರ್ ಹಾಕಿಲ್ಲಲ್ಲ ಅಂತಂದರು. ಇಲ್ಲ, ಅವರು ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ, ದಯವಿಟ್ಟು ಅಭಿಮಾನಿಗಳು ತಾವೆಲ್ಲ ಬನ್ನಿ ಅಂತಂದಾಗ ನಿಜವಾಗ್ಲೂ ಬಹಳ ಖುಷಿಪಟ್ಟರು. ಈ ಅಭಿಮಾನಿಗಳ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆಗೂ ದಾವಲ್ ತಾಳಿಕೋಟೆಯ ವಂದನೆಗಳು. ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬಾಗಲಕೋಟೆ ಮಹಾನಗರದಲ್ಲಿ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಕಂಪನಿಯವರ ವತಿಯಿಂದ ಪಾರುನ ಹಾರಾಟ ಹನುಮನ ಚಲ್ಲಾಟ ಅನ್ನೋ ಒಂದು ನಾಟಕ ನಡೀತಾ ಇದೆ. ಎಲ್ಲ ಸುತ್ತಮುತ್ತಲ ಅಭಿಮಾನಿಗಳು ಕೇಳ್ಕೊಳ್ಳೋದಷ್ಟೇ, ನಮ್ಮ ಆರ್ ಡಿ ಬಾಬು ಸರ್ ನಮ್ಗೆ ಈಗಿಂದಲ್ಲ ಸುಮಾರು ಹತ್ತು ವರ್ಷದಿಂದ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಯಾವ ಕಂಪ್ನಿ ಬಂದ್ರೂ ಇದಕ್ಕಿಂತ ಹೆಚ್ಚಿನ ರೀತಿಯ ಸಹಕಾರ ನೀಡಿದ್ದಾರೆ. ದಯವಿಟ್ಟು, ಯಾಕಂದರೆ ಈಗಿನ ಕಾಲದಾಗ ನಾಟಕ ಕಂಪ್ನಿಗಳು ನಡೆಯೋದು ತುಂಬ ಬಹಳ ಕಷ್ಟ. ಆದ್ರೆ ನಮ್ಮ ಆರ್ ಡಿ ಬಾಬು ಅವರು ಅದಕ್ಕೆ ಇಲ್ಲಿ ಯಾವುದೇ ಕಂಪ್ನಿ ಬಂದರೂ ಹೆಚ್ಚಿನ ಜವಾಬ್ದಾರಿ ತೊಗೊಂಡು ಮುತುವರ್ಜಿನ ವಹಿಸಿ ಮಾಡ್ತಾರೆ. ಅವ್ರು ಆಗಲೇ ಹೇಳಿದಾಗೆ ನಾವೆಲ್ಲ ಲೀಲಾ ಜವಾಲಿ ಪಾರ್ಟ್ ಮಾಡ್ಬೇಕಂದ್ರೆ ನಮಗೆಲ್ಲ ಆರ್ ಡಿ ಬಾಬು ಅವರು ಹಾಗೂ ಸಹ ಕಲಾವಿದರ ಪ್ರೇರೇಪಣೆ. ಒಂದು ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ, ಚೆನ್ನ ಅನ್ನೋ ಹಾಸ್ಯ ಪಾತ್ರದಲ್ಲಿ. ವಿಶೇಷ ಅತಿಥಿಯಾಗಿ ಸೌಂದರ್ಯ ಬದಾಮಿ ಕೂಡ ಆಗಮಿಸ್ತಾ ಇದ್ದಾರೆ. ಒಂದು ವಿಶೇಷ ವಿನೂತನ ನಾಟಕ ಇದು. ಯಾಕಂತಂದರೆ ಒಂದು ನೈಜ ಜೀವನ ಆಧಾರಿತವಾದಂಥ ನಾಟಕ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ನೋಡಿ ಈ ಕಂಪ್ನಿಯನ್ನು ಹಾರೈಸಿ. ಇಂಥ ಮಳೆಗಾಲದಲ್ಲೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಎರಡು ವರ್ಷಗಳಿಂದ ಯಾವ ಕಂಪ್ನಿ ಬಂದಿಲ್ಲ. ಬಂದರೂ ಕೂಡ ಯಾವ ಲಾಸ್ ಆಗಿ ಹೋಗಿಲ್ಲ. ಎಲ್ಲೋ ಬೆರಳೆಣಿಕೆ ಅಷ್ಟು ಒಂದು ಸ್ವಲ್ಪ ಏನಾದರೂ ತಾಂತ್ರಿಕ ದೋಷದಿಂದ ಬಂದು ಹೋಗಿರ್ಬೋದು. ಅದಕ್ಕೆ ಈ ನಾಟಕ ತುಂಬ ಒಳ್ಳೆಯ ನಾಟಕ ಇದೆ. ಒಂದು ದೊಡ್ಡ ತಾರಾಗಣವೇ ಇದರ ನಾಟಕದಲ್ಲಿದೆ. ಇದೇ ರೀತಿ ಬಾಗಲಕೋಟೆ ಹಾಗೂ ಸುತ್ತಮುತ್ತಲ ಜನತೆ ಕೇಳ್ಕೊಳ್ಳೋದಷ್ಟೇ, ನಾನು ನಿಮ್ಮ ಪ್ರೀತಿಯ ಧವಲ್ ತಾಳಿಕೋಟೆ ಒಂದು ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಎಲ್ಲರೂ ಬನ್ನಿ ನಾಟಕ ನೋಡಿ ಅಂಥೇಳಿ ನಮ್ಮ ಆರ್ ಡಿ ಬಾಬು ಅವ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದ ಸರ್. ಯಾಕಂದರೆ ನೀವು ಹೇಳಿದ್ರಿ ಯಾವುದೋ ಒಂದೆರಡು ನಾಟಕ ಕಂಪ್ನಿ ಆಗಿಲ್ಲ ಕಲೆಕ್ಷನ್, ಬಟ್ ಇಲ್ಲಿ ಇದು ನಾಟಕಮಯ ಊರು, ಅಂದರೆ ನಾಟಕ ಹುಟ್ಟಿದಂಥ ಊರು, ದುತ್ತರ್ಗಿಯವ್ರು ಹುಟ್ಟಿದಂಥ ಊರು.
ಹೌದೌದು, ನಿಜ ಸರ್, ಹೌದೌದು,
ಬಟ್ ಇಲ್ಲಿ ಏನಂದರೆ ಒರಿಜಿನಲ್ ಕಲಾವಿದರು ಬಂದರೆ ಖಂಡಿತ ದುಡ್ಡಾಗುತ್ತೆ.
ನಿಜ ನಿಜ ಸರ್, ನಿಜ.
ಈ ಹಿಂದೆ ಬಂದು ಹೋಗಿರುವಂಥ ಕಂಪ್ನಿಗಳಲ್ಲಿ ಕಲಾವಿದರು ಸರಿ ಇರಲಿಕ್ಕಿಲ್ಲ. ಅದು ನೀವು ಹೇಳಿದರೆ ತಾಂತ್ರಿಕ ದೋಷ ಅಂದರೆ, ಬಟ್ ಯಾಕಂದರೆ ಇಲ್ಲಿ ಏನಂದರೆ ಅಶ್ಲೀಲವನ್ನು ಬಿಟ್ಟು ನೈಜ ಕತೆ ಮತ್ತು ನೈಜ ಆಧಾರಿತವಾದಂಥ ಕಥೆಗಳಿಗೆ ಬಹಳ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಅದೇ, ಹೌದು, ಹೌದೌದು, ನಿಜ ಸರ್. ಹೌದು
ಅದರಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಧಿಕಾರಿಗಳು ಬರ್ತಾರೆ ಇಲ್ಲಿ.
ಹೌದು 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 ಹೌದು
ನಾನಿವತ್ತು ನಮ್ಮ ಹಿರೇಮಠ ವಕೀಲರು ಮೀಟ್ ಮಾಡಿದೆ, ಅಣ್ಣ ನಾಳೆ ನಾಟಕ ಬರ್ತದೆ, ಮೊದಲು ಬರ್ತೀನಿ ರೀ ಅಂದೆ.
ಹಾಂ
ಅಂದರೆ ಏನಿದೆ ಅಂದರೆ, ಯಾಕಂದರೆ ಈ ಈ ಊರದ್ದು ಇನ್ನೊಂದು ವಿಶೇಷ ಅಂದರೆ ನಿಮ್ಮ ತಂದೆಯವರು ಇದೇ ಊರಿಂದ ಒಂದು ಹೈಲೈಟ್ ಪಡೆದಂಥ, ಹಾಗಾಗಿ ಆ ಒಂದು ವಿಶೇಷತೆ ಇವತ್ತು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಅಣ್ಣ ಹೌದು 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 ನಿಜ ನಿಜ ಸರ್.
ಸೊಸೆ ಹಾಕಿದ ಸವಾಲು ಅಂದರೆ ರಾಜು ತಾಳಿಕೋಟೆ, ರಾಜು ತಾಳಿಕೋಟೆ ಸೊಸೆ ಹಾಕಿದ ಸವಾಲು.
ನಿಜ
ಅದೇ ಇದರಲ್ಲಿ ತಾವು ಕೂಡ ಹೊರಟಿದ್ದೀರಿ. ಒಳ್ಳೆ ಬೆಳವಣಿಗೆ ಕೂಡ ಮಾಡ್ತಾ ಮಾಡ್ತಾ ಬೇರೆ ಕಲಾವಿದರು ಕೂಡ ಸಪೋರ್ಟ್ ಮಾಡ್ತಾ ಬೇರೆಯವರಿಗೆಲ್ಲ ಸಪೋರ್ಟ್ ಮಾಡ್ತಾ ಹೋಗ್ತಾ ಇದ್ದೀರಾ. ನಿಜವಾಗ್ಲೂ ತಮಗೆ ದೇವರು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಿನಿಮಾನ ಕ್ಷೇತ್ರಕ್ಕೂ ಕೂಡ ಹೋಗಿ ಬಂದಿರಿ ಮತ್ತು ಟಿ ವಿ ಧಾರಾವಾಹಿ ಕ್ಷೇತ್ರಕ್ಕೂ ಹೋಗಿ ಬಂದಿರಿ. ಆದರೆ ನಿಮ್ಮ ಹೆಚ್ಚಿನ ಒತ್ತಡ ಎಲ್ಲಿದೆ ಅಂತಂದರೆ ಈ ರಂಗಭೂಮಿ ಮೇಲಿದೆ ಅಂತ.
ನಿಜ ಸರ್.
ಯಾಕಂದರೆ ನಾನು ಭಾಳಷ್ಟು ಆಫರ್ ಬಂದಾಗ ನೀವು ಹೋಗಲಿಲ್ಲ.
ಹೌದು
ಯಾಕೆ ಹೋಗಲಿಲ್ಲ ಅಂದರೆ ಇಲ್ಲಿ ನೈಜವಾಗಿ ನಾವು ನೋಡೋಣ, ಜನರಿಗೆ ಲೈವ್ ಆಗಿ ಸಿಗೋಣ ಅನ್ನೋ ಮಟ್ಟಕ್ಕೆ ನೀವು ಭಾಳಷ್ಟು ಈ ರಂಗಭೂಮಿಗೆ ಒತ್ತನ್ನು ಕೊಟ್ಟಿದ್ದೀರಾ.
ಹೌದು ಸರ್.
ಹಾಗಾಗಿ ಇನ್ನೂ ಸರ್ ಯಾರ್ಯಾರು ಬರ್ಬೋದು ಇದರಲ್ಲಿ?
ಇದರಲ್ಲಿ ಇನ್ನೂ ಎಲ್ಲ ಹೊಸ ಹೊಸ ಕಲಾವಿದರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಗದಗದವರಂತ ದಾನೇಶ್ ಪಾಟೀಲ್ ಅಂತಾಗಿತ್ತು, ಅವ್ರ ಕುಟುಂಬ ಆಗಿರ್ಬೋದು. ಹಾಗೆ ಅದೇ ಬ ಸೌಂದರ್ಯ ಬದಾಮಿ ಅಂತ ಹೇಳಿದ್ರೆ ಎಲ್ಲ ಕೇಳಿದ್ರೆ ಹಳ್ಳಿ ನಾಟಕದ ಖ್ಯಾತಿಯ, ಹಾಗೂ ವಿಜಯಶೇಖರ್ ಅಂತಾಯಿತು. ಇನ್ನೂ ದೊಡ್ಡ ದೊಡ್ಡ ತಾರಾಬಳಗ ಇದೆ. ದಯವಿಟ್ಟು ನೀವು ನೋಡಿ ನಾಟಕ, ನಿಮ್ಮ ಮನಸ್ಸಿಗೆ ತುಂಬ ಇಷ್ಟ ಆಗ್ತದೆ. ಒಂದು ಫ್ಯಾಮ್ಲಿ ಸಮೇತ ಕುಳಿತು ನೋಡುವಂಥ ನಾಟಕ. ನಾವು ಯಾವುದೂ ಅಶ್ಲೀಲ ಪದ ಬಳಸಲ್ಲ, ಯಾವುದೂ ಮಾತಾಡೋಕೆ ಹೋಗಲ್ಲ, ಯಾವುದೂ ಅಶ್ಲೀಲ ಡ್ಯಾನ್ಸ್ ಇರಲ್ಲ. ತುಂಬ ಸಾಂಸಾರಿಕವಾಗಿ ಕುಂತಂಥ ನಾಟಕ ನೋಡೋದು. ಆಮೇಲೆ ಹಳ್ಳಿ ಸೊಗಡಿನ ನಾಟಕ ಇದು. ಒಂದು ಹಳ್ಳಿ ಮನೆತನದಲ್ಲಿ ಹೇಗೆ ರೈತ ಮನೆತನ ಸ್ಟೋರಿ ಇದೆಯಲ್ಲ, ಅದೇ ರೀತಿ ಸ್ಟೋರಿ ಇದೆ.
ಆದ್ಮೇಲೆ ಇನ್ನೋರ್ವ ಕಲಾವಿದರು, ಈ ಕಲಾವಿದರನ್ನ ಬಾದಾಮಿ ಜಾತ್ರೆಯಲ್ಲಿ ನೋಡಿರ್ಬೋದು, ಸಾಕಷ್ಟು ನಗರಗಳಲ್ಲಿ ಈ ಒಂದು ನಾಟಕ ಕಂಪನಿಗಳಲ್ಲಿ ನೋಡಿರ್ಬೋದು. ವಿಶೇಷವಾದಂಥ ಈ ಕಲಾವಿದರು, ಅದರಲ್ಲೂ ಕೂಡ ಈ ನವದಂಪತಿಗಳು ಬಹಳ ವಿಶೇಷವಾದಂಥವ್ರು. ಯಾಕಂದರೆ ನಮ್ಮ ದಾನೇಶ್ ಮತ್ತು ಧನು ಅಂದರೆ ಇಬ್ಬರು ಒಬ್ರಿಗೊಬ್ಬರು ಬಹಳ ಪರಸ್ಪರ ವಿಶೇಷ ಆಕರ್ಷಣೆ ಹೊಂದು, ಈ ಒಂದು ಆಕರ್ಷಣೆ ಜೊತೆಗೆ ಮಾದರಿಯಾದಂಥ ಈ ನವದಂಪತಿಗಳು ಇವತ್ತು ನಮ್ಮ ಬಾಗಲಕೋಟೆಗೆ ಆಗಮಿಸಿದ್ರೆ ಇವ್ರನ್ನ ಸ್ವಲ್ಪ ಮಾತಾಡ್ಸೋಣ. ನಮಸ್ತೆ ಬಾ. ನೀವು ಬಾಗಲಕೋಟೆಗೆ ಈಗ ಪ್ರಥಮ ಬಂದಿರಿ ಕಾಣಿಸುತ್ತೆ.
ನಾನು ಬಂದಿದ್ದು ಫಸ್ಟು.
ಹಾಂ ಹಾಂ ನೀ ಲಾಸ್ಟ್ ಟೈಮ್ ಬಂದಿರಿ?
ನಾನು ಬಂದಿದ್ದೆ ಸರ್. ಹಾಂ, ಎರಡು ಸರ್ ಕೆ ಬಿ ಆರ್ ಕಂಪ್ನಿಯಲ್ಲಿ ಪ್ಯಾಡಿಗಿದ್ದೆ, ಅವಾಗ ಬಂದಿದ್ದೆ.
ಹಾಂ ಹಾಂ ಹಾಂ
ಈಗ ಪಾತ್ರ ಮಾಡ್ತಾಯಿದ್ದೆ.
ಹಾಂ ಈಗ ನಿಮ್ಮ ಬಾಗಲಕೋಟೆ ಬಂದ್ರೆ ಏನು ಅನಿಸ್ತು ನಿಮಗೆ?
ನನಗೆ ಸ್ವಲ್ಪ ಹುಮ್ಮಸ್ಸು ಅನಿಸುತ್ತೆ ಸರ್, ಯಾಕಂದರೆ ಕಲಾವಿದರನ್ನ ಬೆಳೆಸುವಂಥ ತವರೂರು ಬಾಗಲಕೋಟೆ ಅಂತ ನನಗನ್ಸುತ್ತೆ.
ಹಾಂ,
ಯಾಕಂದರೆ ಹೆಚ್ಚಿನದಾಗಿ ನಾನು ಬಾಗಲಕೋಟೆಯಲ್ಲಿ ಪ್ಯಾಡ್ ಬಾರಿಸುವಾಗ ಪೇಮೆಂಟ್ ಹೆಚ್ಚಾಗೋದು ಇದೇ ಕಂಪ್ನಿಯಲ್ಲಿ. ಆಮೇಲೆ ಮನೆ ಕಟ್ಸಿದ್ದು ನಾವು ಇವೇ ಇದೇ ಊರಲ್ಲಿ.
ಅಂದರೆ ಬಾಗಲಕೋಟೆ ಅಂದರೆ ಇಷ್ಟ ನಿಮಗೆ?
ಭಾಳ ಇಷ್ಟ ಸರ್.
ನಿನಗಪ್ಪ?
ನನಗೂ ಇಷ್ಟ. ಹೊಸ ಊರು, ಅಷ್ಟು ನನಗೆ ಗೊತ್ತಾಗಲ್ಲ.
ಹಾಂ ಹಾಂ
ಆದ್ರೆ.
ಒಂದೇದು ಹೇಳ್ಬೇಕಂತ ಸರ್, ನಾವಿಬ್ಬರು ಲವ್ ಮಾಡ್ಬೇಕಾದ್ರೆ ಬಾಬಣ್ಣವರೇ ಸಪೋರ್ಟ್ ಮಾಡಿದ್ದು.
ಹಾಂ ಹಾಂ
ಈಗ ಅಲ್ಲಿದು ನಮ್ಮ ಮದುವೆಯಾಗಿ ಹನ್ನೆರಡು ಇಲ್ಲ ಹದಿಮೂರು ವರ್ಷ ಆಯ್ತು ಸರ್. ಹದಿಮೂರು ವರ್ಷದ ಹಿಂದೆ ಬಾಬಣ್ಣವರೇ ಸಪೋರ್ಟ್ ಮಾಡಿದ್ರು. ನೀವು ಲವ್ ಮಾಡ್ತಾ ಇದ್ರ ಮಾಡಿ ಮದುವೆ ಮಾಡಿ ಕೊಡ್ತೀನಿ ಅಂದಿದ್ರು. ನಾ ನಮ್ದೊಂದು ಆಸೆ ಏನಿತ್ತಂದ್ರೆ ಎಲ್ಲ ಅವ್ರ ತಂದೆ ತಾಯಿ ಅಕ್ಕಿ ಕಾಳು ಹಾಕ್ಬೇಕು ಅನ್ನೋ ಆಸೆ ಇತ್ತು. ಆ ರೀತಿ ಮಾಡಿ ಕೊಟ್ಟಿದ್ರೆ ನಿಮ್ಗೆ ತುಂಬಾ thanks.
Thank you, ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಆ, ದಾನು ಕೂಡ ವಿಶೇಷವಾಗಿ ಆ, ನಮ್ಮ ಒಂದು ಬಿಡಲಾರೆ ಎಂದು ನಿನ್ನ ಚಿತ್ರದಲ್ಲೂ ಕೂಡ ಅಭಿನಯ ಮಾಡಿದಂಥ ಒಬ್ಬ ಚಲನಚಿತ್ರ ಹಾಸ್ಯ ನಟ. ಯಾಕಂದ್ರೆ ಆ ಆ ಚಿತ್ರ ಕೂಡ ತಾವು ಯೂಟ್ಯೂಬಲ್ಲಿ ನೋಡ್ಬೋದು. ಹಾಗಾಗಿ ಈ ನವದಂಪತಿಗಳು ಸಾವಿರ ವರ್ಷ ಅಲ್ಲ, ಆ, ಎಷ್ಟು ಜನ್ಮ ಬಂದರೂ ಕೂಡ ಇದೇ ರೀತಿ ನಗನಗತ ಚೆನ್ನಾಗಿರ್ಲಿ ಅಂತ ಹೇಳುತ್ತಾ thank you, ಧನ್ಯವಾದಗಳು.
ಅಣ್ಣ, ನಿನ್ನ ಆಶೀರ್ವಾದ ಹೀಗೆ ಇರ್ತೀವಿ ಅಣ್ಣ, ನಿನ್ನ ಆಶೀರ್ವಾದ ಬೇಕಣ್ಣ.
ಓಕೆ.
ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.